ಹತ್ತೊಂಬತ್ತು ನೂರ ಐದರಲ್ಲಿ ಈ ಒಂದು ಗ್ರಂಥಾಲಯ ಪ್ರಾರಂಭ ಆಗಿರುವ ಬಗ್ಗೆ ನಮಗೆ ಮಾಹಿತಿ ಇದೆ. ಅದೇನಂತಂದರೆ, ನಿಜಾಮರ ಕಾಲದಲ್ಲಿ ಇದೊಂದು ಕಿತಾಬ್ ಖಾನ ಅಂತಂದರೆ ಪುಸ್ತಕಗಳ ಮನೆ ಆಗಿತ್ತು ಅಂತ ಅನ್ನೋದ್ರ ಬಗ್ಗೆ ಉಲ್ಲೇಖಿಸಲಾಗಿದೆ.
ಇವತ್ತು ಹೈದರಾಬಾದ್ ಕರ್ನಾಟಕ ರೀಜನ್ ಇರಲಿ ಅಥವಾ ನಮ್ಮ ಗುಲ್ಬರ್ಗ ನಗರ ಇರಲಿ, ನಿಜಾಮರ ಕೊಡುಗೆ ಬಹಳ ಅಪಾರ ಇದೆ.
ಈ ಒಂದು ಸಾರ್ವಜನಿಕ ಗ್ರಂಥಾಲಯಕ್ಕೆ ನಮಗೆ ತುಂಬಾ ಹೆಲ್ಪ್ ಆಗಿದೆ. ಎಷ್ಟೋ ಜನ ಬಡ ವಿದ್ಯಾರ್ಥಿಗಳಿಗೆ ಇದು ತುಂಬ ಸಹಕಾರಿಯಾಗಿದೆ.
ಓದೋದ್ರಿಂದ ನಮ್ಗೆ ಹೈಬಿಟ್ಟೇ ಬಿದ್ದದ. ಅದು ಓದಿದ್ರೆ ಚೈತನ್ಯ ಇರ್ತದೆ. ಪೇಪರ್ ಇದ್ದಿಲ್ಲಪ್ಪ ಅಂದ್ರೆ ಇಲ್ಲ.
Vartha Bharati ಯ ವಿಶೇಷ ವರದಿಗೆ ಸ್ವಾಗತ. ನಾನು ದಸ್ತಗೀರ್ ನದಾಫ್. ನಾವಿಂದು ಕಲಬುರಗಿ ನಗರದ ಹೃದಯ ಭಾಗದಲ್ಲಿರುವ ನಗರ ಕೇಂದ್ರ ಗ್ರಂಥಾಲಯದಲ್ಲಿದ್ದೇವೆ. ಈ ನಗರ ಕೇಂದ್ರ ಗ್ರಂಥಾಲಯವು ಸ್ಥಾಪನೆಯಾಗಿ ನೂರು ವರ್ಷಗಳನ್ನು ಪೂರೈಸುತ್ತಿದ್ದು, ಇದೀಗ ಶತಮಾನೋತ್ಸವದ ಸಂಭ್ರಮದಲ್ಲಿದೆ. ಶತಮಾನೋತ್ಸವದ ಸಂಭ್ರಮಾಚರಣೆಯಲ್ಲಿರುವ ಈ ನಗರ ಕೇಂದ್ರ ಗ್ರಂಥಾಲಯ ಕುರಿತಾಗಿ ಇಲಾಖೆಯ ಅಧಿಕಾರಿಗಳು, ಓದುಗರು ಮತ್ತು ಇತಿಹಾಸಕಾರರು ಏನು ಹೇಳ್ತಾರೆ, ಬನ್ನಿ ಅವರಿಗೆ ಕೇಳೋಣ.
ಗುಲ್ಬರ್ಗದಲ್ಲಿ ಒಂದು ಖದೀಮ್ ಲೈಬ್ರರಿ ಜಗತ್ ಸರ್ಕಲಲ್ಲಿ ನಾವು ನೋಡಬಹುದು. ಸ್ಟೇಷನ್ನಿಂದ ಸೂಪರ್ ಮಾರ್ಕೆಟ್ ಹೋಗೋ ದಾರಿಯಲ್ಲಿ ಜಗತ್ ಸರ್ಕಲ್, ಮೀರ್ ಮೆಹಬೂಬ್ ಅಲಿ ಈ ಮೆಹಬೂಬ್ ಅಲಿ ಪಾಷಾ ಅವ್ರ ಪ್ಯಾಲೇಸ್ ಕೆಳಗಡೆ ನಾವು ಈ ಭಾಗದ ಅತಿ ದೊಡ್ಡ ಲೈಬ್ರರಿ ನಾವು ನೋಡಬಹುದು. ಇವತ್ತು ಈಗ ಆ ಲೈಬ್ರರಿದು ಸುಮಾರು ನೂರು ವರ್ಷ ಕಂಪ್ಲೀಟ್ ಆಗ್ಲಿಕ್ಕೆ ಬಂದಿದೆ. ಆ ಲೈಬ್ರರಿಲಿ ಸಾವಿರಾರು ಬುಕ್ಕು ಆ ಡಿಫ್ರೆಂಟ್ ಲ್ಯಾಂಗ್ವೇಜ್ನಲ್ಲಿ ನಾವು ಬುಕ್ ನಾವು ಓದ್ಲಕ್ಕೆ ಸಿಗ್ಬೋದು. For example Kannada, Urdu, Telugu, Tamil, English, Marathi, ಈ ಸುತ್ತಮುತ್ತ ಏನು ರಾಜ್ಯಗಳವ ಅವೆಲ್ಲ ಭಾಷೆಗಳ ಪುಸ್ತಕಗಳು ನಮ್ಮ ಲೈಬ್ರರಿಲಿ. ಇದು ಮೀರ್ ಉಸ್ಮಾನ್ ಅಲಿ ಈ ಬಹದ್ದೂರ್ ಅವರು ಈ ಲೈಬ್ರರಿ ಈ ಸುಮಾರು ನೂರು ವರ್ಷ ಮೊದಲು ಈ ಲೈಬ್ರರಿ ಇನಾಗ್ರೇಷನ್ ಮಾಡಿದ್ರು.
ಇವತ್ತು ಹೈದರಾಬಾದ್ ಕರ್ನಾಟಕ ರೀಜನ್ ಇರಲಿ ಅಥವಾ ನಮ್ಮ ಗುಲ್ಬರ್ಗ ನಗರ ಇರಲಿ, ನಿಜಾಮರ ಕೊಡುಗೆ ಬಹಳ ಅಪಾರ ಇದೆ. ಎಜುಕೇಷನ್ ಫೀಲ್ಡ್ನಲ್ಲಿ ಸ್ಪೆಷಲಾಗಿ ಅವರು ಏಯ್ಟೀನ್ತ್ ಎಂಡ್ನಲ್ಲಿ ಮತ್ತು ನೈನ್ಟೀನ್ತ್ ಬಿಗಿನಿಂಗ್ ಸೆಂಚುರಿನಲ್ಲಿ ಮೀರ್ ಮೆಹಬೂಬ್ ಅಲಿ ಖಾನ್ ಇರಲಿ ಅಥವಾ ಅವರ ಮಗನಾದ ಕೊನೆಯ ರಾಜ ಮೀರ್ ಉಸ್ಮಾನ್ ಅಲಿ ಖಾನ್ ಇರಲಿ, ಅವರಿಬ್ಬರು ಬಹಳ ದೊಡ್ಡ ಪ್ರಮಾಣದಲ್ಲಿ ನಮ್ಮ ನಗರದಲ್ಲಿ ಸ್ಪೆಷಲಾಗಿ ಬಹಳಷ್ಟು ಎಜುಕೇಷನ್ ಸೆಕ್ಟರ್ನಲ್ಲಿ ಅಲ್ಲಿ ಸ್ಕೂಲ್ ಇರಲಿ, ಕಾಲೇಜಸ್ ಇರಲಿ, ಮತ್ತು ಅದರ ಬಿಟ್ಟು ವಿಶೇಷವಾಗಿ ಜನಸಾಮಾನ್ಯರವಾಗಿ ಸಲುವಾಗಿ ಅವರು ಒಂದು ಕೇಂದ್ರ ಗ್ರಂಥಾಲಯವನ್ನು ಕಟ್ಟಿಸಿದರು. ಆ ಗ್ರಂಥಾಲಯವನ್ನು ನಾವು ಅಲ್ಲಿ ನೋಡಬೇಕಾದ್ರೆ ಅಲ್ಲಿ ಒಂದು ಇನ್ಸ್ಕ್ರಿಪ್ಷನ್ ಇದೆ. ಆ ಇನ್ಸ್ಕ್ರಿಪ್ಷನ್ ಪ್ರಕಾರ ತರ್ಟೀನ್ ಫಾರ್ಟಿ ಸಿಕ್ಸ್ನಲ್ಲಿ ಆ ಒಂದು ಲೈಬ್ರರಿ ಇನಾಗ್ರೇಷನ್ ಆಗಿತ್ತು. ಟೂ ಥೌಸಂಡ್ ಸಿಕ್ಸ್ನಲ್ಲಿ ಆ ಲೈಬ್ರರಿ ಡೆಮಾಲಿಷ್ ಮಾಡಿ ಮತ್ತು ಹೊಸ ಕಟ್ಟಡ ಅದ್ರ ಮೇಲೆ ಮಾಡಿದ್ದಾರೆ. ಆದರೆ ಆ ಇನಾಗ್ರೇಷನ್ ಸ್ಟೋನಲ್ಲಿ ಇದೆ. ಆ ಇನಾಗ್ರೇಷನ್ ಸ್ಟೋನ್ನಲ್ಲಿ ಆ ಮೀರ್ ಮೆಹಬೂಬ್ ಅಲಿ ಖಾನ್ ಅವರ ಹೆಸರು ಮೇಲ್ಗಡೆ ಇದೆ. ನಂತರ ಆ ಸಂದರ್ಭದಲ್ಲಿ ಆ ಲೈಬ್ರರಿಯನ್ನು ಉದ್ಘಾಟನೆ ಮಾಡಲಿಕ್ಕೆ ಅವರ ಪ್ರಧಾನಮಂತ್ರಿಯಾದ ಕಿಶನ್ ಪ್ರಸಾದ್ ಅವರ ಪ್ರಧಾನಮಂತ್ರಿಯಾದ ಕಿಶನ್ ಪ್ರಸಾದ್ ಅವರು ಆ ಲೈಬ್ರರಿಯನ್ನು ಉದ್ಘಾಟನೆ ಮಾಡಿದ್ದರು. ಸೊ ಆ ಡೇಟಿನ ಪ್ರಕಾರ ನಾವು ನೋಡಿದರೆ ಅದು ಆ ಅದರಲ್ಲಿ ಮೆನ್ಷನ್ ಮಾಡಿದ್ದು ಡೇಟು ಅರಬಿಕ್ ಕ್ಯಾಲೆಂಡರ್ ಪ್ರಕಾರ ತರ್ಟೀನ್ ಫಾರ್ಟಿ ಸಿಕ್ಸ್ ಇದೆ. ಆ ಈಗ ನಾವು ಅದನ್ನು ಟ್ಯಾಲಿ ಮಾಡಿದರೆ ಈಗ ಸದ್ಯ ನಡೀತಾ ಇರೋದು ಫೋರ್ಟೀನ್ ಫಾರ್ಟಿ ಸಿಕ್ಸ್, ಅಂದರೆ ಆ ಲೈಬ್ರರಿಗೆ ನೂರು ವರ್ಷ ಆಗಿದೆ ಇವಾಗ. ಸೊ ಹಾಗಾಗಿ ನನ್ನ ಪ್ರಕಾರ ಆ್ಯಸ್ ಎ ರಿಸರ್ಚ್ ಸ್ಕಾಲರ್ ನಾನು ಹೇಳ್ತೀನಿ, ಸರ್ಕಾರ ಅದರ ಸರ್ಕಾರ ಲೆವೆಲ್ನಲ್ಲಿ ಅದಕ್ಕೆ ಒಂದು ಸೆಂಚುನರಿ ಸೆಲೆಬ್ರೇಷನ್ ಆ ಲೈಬ್ರರಿಗೆ ಆಗಬೇಕು. ಯಾಕಂತಂದರೆ ನಿಜಾಮರು ಕೊಟ್ಟಿದ್ದು ಕೊಡುಗೆ ಏನಿದೆ ಇದು ಎಜುಕೇಷನ್ ಸೆಕ್ಟ್ರಲ್ಲಿ ಅಥವಾ ಲೈಬ್ರರಿನಲ್ಲಿ, ಅವು ಎಲ್ಲರಿಗೆ ಅವರು ಕೊಟ್ಟಿದ್ದರು. ಪರ್ಟಿಕ್ಯುಲರ್ ಕಮ್ಯುನಿಟಿ ಸಲುವಾಗಿ ಅವರು ಬಿಲ್ಡ್ ಮಾಡಿದ್ದಿಲ್ಲ. ಈ ಕಲ್ಯಾಣ ಕರ್ನಾಟಕದಲ್ಲಿ ಗುಲ್ಬರ್ಗ ಬಿಟ್ಟು ಮತ್ತು ಬೇರೆ ಕಡೆಯೂ ಸಾಕಷ್ಟು ಅವರು ಇನ್ಸ್ಟಿಟ್ಯೂಷನ್ಸ್ ಮಾಡಿದ್ದರು. ಸೊ ಹಾಗಾಗಿ ಆ ಒಂದು ರಾಜನ ನೆನಪಿನಲ್ಲಿ ಆ ಒಂದು ಲೈಬ್ರರಿಗೆ ಸೆಂಚುರಿ ಸೆಲೆಬ್ರೇಷನ್ ನಡೀತಾ ಇದೆ. ಅದನ್ನು ನಾವು ಸೆಲೆಬ್ರೇಟ್ ಮಾಡಬೇಕಂತ ನನ್ನ ವಿನಂತಿ.
ಬನಶಂಕರಿ ಅಂತೇಳಿ ನಾನು ಟೀಚರ್ ಎಲಿಜಿಬಿಲಿಟಿ ಟೆಸ್ಟಿಗೆ ಅಂದರೆ ಟಿ ಇ ಟಿ ಕರ್ನಾಟಕ ನಡೆಸೋ T E T exam prepare ಆಗ್ಲಕತ್ತೀನಿ ರೀ. ಅದು ಟಿ ಇ ಟಿ ಪಾಸ್ ಆಗಿದೆ. ನೆಕ್ಸ್ಟು ಸಿ ಇ ಟಿಗೆ ಓದ್ಲಾಕತ್ತೀನಿ. ನಾನು ಒಂದು ವರ್ಷದಿಂದ ಇಲ್ಲಿ ಓದಲಿಕ್ಕೆ ಬರ್ತಿದ್ದೀನಿ. ಇಲ್ಲಿ ಎಲ್ಲ ರೀತಿಯ ಫೆಸಿಲಿಟಿ ಇದೆ, ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲ. ಇಲ್ಲಿ ಮಾರ್ಕೆಟ್ಗೆ ಹತ್ತಿರದಿಂದ ಇಲ್ಲಿ ಬ ದಿನಾಲೂ ಬರೋದು ಹೋಗೋದು ಮಾಡ್ತಾರೆ.
ನನ್ನ ಹೆಸರು ಭವಾನಿ ಅಂತ ರೀ. ನಾನು ಇಲ್ಲೇ ಲೋಕಲ್ ಗುಲ್ಬರ್ಗದವಳೆ ರೀ. ನಾನು government government P U college Adarsh ನಗರದ ಸೆಕೆಂಡ್ ಪಿ ಯು ಸಿ ಓದ್ತಾ ಇದ್ದೀನಿ ರೀ. ಲೈಕ್ ನಮ್ಮ ಕಾಲೇಜಲ್ಲಿ ಜಾಸ್ತಿ ಏನೂ ಹೇಳ್ಕೊಡೋದು ಆಗಲ್ದ್ರಿಂದ ನಾವಿಲ್ಲಿ ಆನ್ಲೈನ್ ಕ್ಲಾಸ್ ಕೇಳ್ಕೊತ ಇಲ್ಲೇ ಸ್ಟಡಿ ಮಾಡ್ತೇವೆ ರೀ ಲೈಬ್ರರಿ ಒಳಗೆ. ನಾವು ಟೂ ಮಂತ್ಸಿಂದ ಲೈಬ್ರರಿಗೆ ಬರಾತ್ತೀವಿ ರೀ. ಭಾಳ ಅನುಕೂಲ ಆಗೈತೆ ರೀ ಲೈಬ್ರರಿಯಿಂದ. ಲೈಕ್ ನಾವು ಮನೇಲಿದ್ರೆ ಡಿಸ್ಟರ್ಬೆನ್ಸ್ ಆಗ್ತದೆ ರೀ. ಮನೇಲಿ ಒಂದು ಸ್ವಲ್ಪ ಏನಾರ ಪ್ರಾಬ್ಲಮ್ ಇತ್ತಂದರೂ ಇಲ್ಲಿ ಬಂದು ಕುಂತು ಓದ್ಬೋದು. ಫುಲ್ ಪೀಸ್ ಆಗಿರ್ತದೆ ಲೈಬ್ರರಿ. ಇದ್ರಿಂದ ಭಾಳ ಅನುಕೂಲ ಆಗೈತೆ ರೀ. ನಮ್ಮ ಬ್ರದರ್ಸ್ ಎಲ್ಲ ಇಲ್ಲೇ ಓದ್ತಾರೆ ರೀ. ಅವರೆಲ್ಲ ಲೈಕ್ ಚೆನ್ನಾಗಿ ಸ್ಕೋರ್ ಮಾಡಿದ್ದಾರೆ. ಸೊ ಅದಕ್ಕೆ ನಾವು ಇಲ್ಲೇ ಓದಿದ್ರೆ ಏನಾದರೂ ಇಂಪ್ರೂವ್ಮೆಂಟ್ ಆಗ್ಬೋದು ಅಂತ ಬಂದ್ವಿ.
ಈ ಒಂದು ಸಾರ್ವಜನಿಕ ಗ್ರಂಥಾಲಯಕ್ಕೆ ನಮಗೆ ತುಂಬಾ ಹೆಲ್ಪ್ ಆಗಿದೆ. ಎಷ್ಟೋ ಜನ ಬಡ ವಿದ್ಯಾರ್ಥಿಗಳಿಗೆ ಇದು ತುಂಬ ಸಹಕಾರಿಯಾಗಿದೆ. ಬೇರೆ ಒಂದು ಲೈಬ್ರರಿ ಕಂಪೇರ್ ಮಾಡಿದರೆ ಈ ಲೈಬ್ರರಿ ಉತ್ತಮವಾಗಿದೆ. ಬೇರೆ ಲೈಬ್ರರಿಲಿ ಅಮೌಂಟ್ ಇದೆ, ಬಟ್ ಈ ಲೈಬ್ರರಿ ಅಮೌಂಟ್ ಇಲ್ಲ. ಎಷ್ಟೋ ಜನ ಬಡ ಮಕ್ಕಳು, ಬಡ ವಿದ್ಯಾರ್ಥಿಗಳು ಇದ್ದಾರೆ, ಅವರಿಗೆಲ್ಲ ಈ ಒಂದು ಪಬ್ಲಿಕ್ ಲೈಬ್ರರಿ ತುಂಬ ಹೆಲ್ಪ್ಫುಲ್ ಆಗಿದೆ.
ಓದೋದ್ರಿಂದ ನಮ್ಗೆ ಹೈಬಿಟಿ ಬಿದ್ದದ, ಅದು ಓದಿದ್ರೆ ಚೈತನ್ಯ ಇರ್ತದೆ. ಪೇಪರ್ ಇದ್ದಿಲ್ಲಪ್ಪ ಅಂದ್ರೆ ಇಲ್ಲ. ಲೈಬ್ರರಿ ಬಂದ್ವಿ ಅಂದ್ರೆ ಪೂರಾ ಓದ್ತೀವಿ, ಎರಡು ಮೂರು ಮೂರು ಗಂಟೆ ಕುಂತು ಓದ್ತಿದ್ದೆವು ಹೋಗಿ. ಮತ್ತು ಯಾಕಂದ್ರೆ ಊರಿಗೆ ಹೋಗ್ತೀವಿ, ಪೇಪರ್ ತೊಗೊಂಡು ಹೋಗ್ತಿದ್ದೆವು.
ನಗರ ಕೇಂದ್ರ ಗ್ರಂಥಾಲಯದ ಕೇಂದ್ರ ಶಾಖೆಯಲ್ಲಿ ದಿನಂಪ್ರತಿ ನಾಲ್ಕರಿಂದ ಐದುನೂರು ವಿದ್ಯಾರ್ಥಿಗಳು ಓದಲಿಕ್ಕೆ ಬರ್ತಾರೆ.
ಎಲ್ಲ ಸ್ಪರ್ಧಾತ್ಮಕ ಪ ತಯಾರಿ ಪರೀಕ್ಷೆಗೆ ತಯಾರಿ ಮಾಡ್ತಕ್ಕಂಥ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ. ವಿದ್ಯಾರ್ಥಿನಿಯರು ಕೂಡ ಒಂದು ಸುಮಾರು ದಿನಾಲೂ ಒಂದು ನೂರು ಜನ ಬರ್ತಾರೆ. ನಮ್ಮ ಗ್ರಂಥಾಲಯಕ್ಕೆ ಬರ್ತಕ್ಕಂಥ ವಿದ್ಯಾರ್ಥಿಗಳು ಭಾಳಷ್ಟು ವಿದ್ಯಾರ್ಥಿಗಳು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಮತ್ತು ಇಲ್ಲಿ ಸರೌಂಡಿಂಗ್ ಎಲ್ಲ ಅಕ್ಕಪಕ್ಕದಲ್ಲಿ ರೂಮ್ ಮಾಡಿಕೊಂಡು ವಿವಿಧ ಹಳ್ಳಿಗಳಿಂದ ಬೆಳಗ್ಗೆ ಬಂದು ಸಾಯಂಕಾಲ ಬಸ್ಸಿಗೆ ಹೋಗೋ ಒಂದು ಇದರಲ್ಲಿ ಬರ್ತಾರೆ. ಬೆಳಗ್ಗೆ ಮಧ್ಯಾಹ್ನ ಹೊತ್ತಲ್ಲಿ ಎಲ್ಲ ಊಟ ಗೀಟ ಇಲ್ಲೇ ಮಾಡ್ತಾರೆ. ಸರೌಂಡಿಂಗ್ ನಮ್ಮ ಕಡೆ ಹಾಸ್ಟೆಲ್ಸ್ ಅದಾವೆ ನಿಯರ್ ಬೈ ನಮ್ಮ ಗ್ರಂಥಾಲಯಕ್ಕೆ, ಜಗ ಯಾಕಂದ್ರೆ ಮೇನ್ ಒಂದು ಸೆಂಟರ್ ಪಾಯಿಂಟಲ್ಲಿ ಇರೋದ್ರಿಂದ ಹಾಸ್ಟೆಲ್ಸ್ ಇದಾವೆ. ಹಾಸ್ಟೆಲಿಂದನೂ ವಿದ್ಯಾರ್ಥಿಗಳು ನಮ್ಮ ಗ್ರಂಥಾಲಯಕ್ಕೆ ಓದಲಿಕ್ಕೆ ಬರ್ತಾರೆ ಅವರು ಬಿಡುವಿನ ಸಮಯದಲ್ಲಿ. ಜೊತೆಗೆ ನಮ್ಮ ಗ್ರಂಥಾಲಯಕ್ಕೆ ಹಿರಿಯ ನಾಗರಿಕರು ಕೂಡ ಬರ್ತಾರೆ. ಅವರು ದಿನಪತ್ರಿಕೆ, ನಿಯತಕಾಲಿಕೆಗಳನ್ನು ರೆಫರ್ ಮಾಡ್ತಾರೆ. ಮತ್ತು ವಿವಿಧ ಉದ್ಯೋಗಸ್ಥರು, ಪ್ರೈವೇಟ್ ಕೆಲಸ ಮಾಡೋರು, ಸರ್ಕಾರಿ ನೌಕರರು ಬಂದು ನಮ್ಮ ಸಾಯಂಕಾಲ ಹೊತ್ತಿನಲ್ಲಿ ತಮ್ಮ ಬಿಡುವಿನ ವೇಳೆಯಲ್ಲಿ, ರಜಾ ದಿನಗಳಲ್ಲಿ ವಿವಿಧ ಪುಸ್ತಕಗಳನ್ನು ಅವರು ಸದಸ್ಯತ್ವ ಪಡೆದು ಮನೆಗೆ ದಿನಾಲೂ ಒಂದು ನಾವು ಇಶ್ಯೂ ರಿಟರ್ನ್ ಪುಸ್ತಕಗಳನ್ನು ಮನೆಗೆ ಎರವಲು ಪಡೆಕೊಂಡು ಹೋಗತಕ್ಕಂಥ ಸಂಖ್ಯೆ ಒಂದು ಸರಾಸರಿ ಒಂದು ದಿನಾಲೂ ಒಂದು ಮೂವತ್ತು ನಲ್ವತ್ತು ಪುಸ್ತಕಗಳು ನಾವು ಇಶ್ಯೂ ಮಾಡ್ತೀವಿ. ಓದುಗರಿಗೆ ನೆಟ್ ಬ್ರೌಸಿಂಗ್ ಸೆಕ್ಷನನ್ನು ಕೊಟ್ಟಿದ್ದೀವಿ. ಫಸ್ಟ್ ಒನ್ ಅವರ್ ಉಚಿತವಾಗಿ ಬ್ರೌಸ್ ಮಾಡ್ಬೋದು. ನಂತರದ ಪ್ರತಿ ಒನ್ ಅವರ್ಗೆ ಅವರು ಹತ್ತು ರೂಪಾಯಿ ಶುಲ್ಕವನ್ನು ಪಾಯಿ ಪಾವತಿಸಿ ರಸೀದಿ ಪಡೆದು ಅದನ್ನು ಉಪಯೋಗಿಸ್ಕೋಬೋದು. ವಿದ್ಯಾರ್ಥಿಗಳು ಸುಮಾರು ಈಗ ನಾವು ನೋಡ್ತೀವಿ, ಬೆಳಗ್ಗೆ ಒಂದು ಹತ್ತು ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಅದನ್ನು ವಿದ್ಯಾರ್ಥಿಗಳು ಸುಮಾರು ಅದರಲ್ಲಿ ಯೂಸ್ ಮಾಡಿಕೊಂಡು ಆನ್ಲೈನ್ ತರಗತಿಗಳನ್ನು, ವಿವಿಧ ನೋಟ್ಸ್ಗಳನ್ನು ಆ್ಯಕ್ಸೆಸ್ ಮಾಡೋದು ನಾವು ಕಂಡು ಬರ್ತದೆ ನಾವು ಗಮನಿಸಿದಾಗ.
ಈ ನಗರ ಕೇಂದ್ರ ಗ್ರಂಥಾಲಯದ ಸಂಕ್ಷಿಪ್ತವಾಗಿ ಇತಿಹಾಸದ ಬಗ್ಗೆ ಹೇಳಬೇಕಾದ್ರೆ, ಹತ್ತೊಂಬತ್ತು ನೂರ ಎಂಬತ್ತೊಂದರಲ್ಲಿ ಸಾರ್ವಜನಿಕ ಗ್ರಂಥಾಲಯ ಕಾಯ್ದೆ ಹತ್ತೊಂಬತ್ತು ನೂರ ಅರವತ್ತೈದರ ಪ್ರಕಾರ ಈ ಒಂದು ಗ್ರಂಥಾಲಯವನ್ನು ಪ್ರಾರಂಭಿಸಲಾಗಿದೆ. ಅದಕ್ಕಿಂತ ಪೂರ್ವದಲ್ಲಿ ಅಂದರೆ ಹತ್ತೊಂಬತ್ತು ನೂರ ಐದರಲ್ಲಿ ಈ ಒಂದು ಗ್ರಂಥಾಲಯ ಪ್ರಾರಂಭ ಆಗಿರುವ ಬಗ್ಗೆ ನಮಗೆ ಮಾಹಿತಿ ಇದೆ. ಅದೇನಂತಂದರೆ, ನಿಜಾಮರ ಕಾಲದಲ್ಲಿ ಇದೊಂದು ಕಿತಾಬ್ ಖಾನ ಅಂತಂದರೆ ಪುಸ್ತಕಗಳ ಮನೆ ಆಗಿತ್ತು ಅಂತ ಅನ್ನೋದ್ರ ಬಗ್ಗೆ ಉಲ್ಲೇಖಿಸಲಾಗಿದೆ. ಮತ್ತು ಸ್ವಾತಂತ್ರ್ಯದ ನಂತರ ಸದರಿ ಕಿತಾಬ್ ಖಾನವನ್ನು ಮುನ್ಸಿಪಲ್ ಲೈಬ್ರರಿಯನ್ನಾಗಿ ಪರಿವರ್ತಿಸಲಾಯಿತು. ಮುಂದೆ ಮುನ್ಸಿಪಲ್ ಲೈಬ್ರರಿಯಲ್ಲಿರ್ತಕ್ಕಂಥ ಪುಸ್ತಕಗಳನ್ನು ನಗರ ಕೇಂದ್ರ ಗ್ರಂಥಾಲಯಕ್ಕೆ ಹಸ್ತಾಂತರಿಸಲಾಯಿತು. ಈ ಒಂದು ಹಳೆಯ ಕಟ್ಟಡವನ್ನು ಶೀತಲಾವಸ್ಥೆಯಲ್ಲಿದ್ದರಿಂದ ಎರಡು ಸಾವಿರದ ಏಳು ಎಂಟನೇ ಇಸ್ವಿಯಲ್ಲಿ ಅದನ್ನು ನೆಲಸಮಗೊಳಿಸಿ ಅದೇ ಸ್ಥಳದಲ್ಲಿ ಇವತ್ತಿನ ಈ ಒಂದು ನೂತನ ಗ್ರಂಥಾಲಯವನ್ನು ಕಟ್ಟಿಸಲಾಗಿದೆ.